ಮಳೆ ಬಾರದ ಮುಗಿಲು ನೋಡುತ್ತಿರುವ ರೈತ, ಮಳೆ ಬರಲಿ ಬಾರದೇ ಇರಲಿ ಇಲ್ಲೊಂದು ಮನೆಗೆ ಜಲಬಾಧೆಯಿಂದ ಕುಟುಂಬದ ಸದಸ್ಯರು ಹೈರಾಣಾಗಿರುವುದು ಸತ್ಯ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗೌರಿಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆತಿಮ್ಲಾಪುರ ಗ್ರಾಮದ ಗೋವಿಂದಪ್ಪ ಇವರ ಮನೆಯ ಬುನಾದಿಯಿಂದ ನೀರು ಮನೆ ಒಳಗೆ ಬರುತ್ತಿದ್ದು, ಇದು ನಿನ್ನೆಯದಲ್ಲ, ಸುಮಾರು ಎರಡ್ ಸಾವಿರದ ಹದಿನಾರನೇ ಸಾಲಿನಿಂದಲೂ ನೀರು ಬರುತ್ತಿದ್ದು, ದಿನನಿತ್ಯ ನೀರು ಹೊರಹಾಕಿ ಜೀವನ ಸಾಗಿಸುವಂತಾಗಿದೆ. ಮನೆ ಸಮೀಪ ಒಂದು ಹಳೆಯ ಬಾವಿ ಇದ್ದು, ಮಳೆ ನೀರು ತುಂಬಿರುವ ಕಾರಣ ಆ ಬಾವಿಯ ನೀರು ಜೋಂಬು ನಮ್ಮ ಮನೆಯ ಬುನಾದಿಯಿಂದ ಮನೆ ಒಳಗೆ ನೀರು ತುಂಬಿಕೊಳ್ಳುತ್ತದೆ. ಈ ಬಗ್ಗೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ಗ್ರಾಮ ಪಂಚಾಯಿತಿ ಕಚೇರಿಗಳಿಗೆ ಅಧಿಕಾರಿಗಳಿಗೆ ಸುಮಾರು ಹತ್ತು ವರ್ಷಗಳಿಂದ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ನಮಗೆ ವಾಸ ಮಾಡಲು ಬೇರೆ ಮನೆಯಿಲ್ಲ. ಇರುವ ಮನೆ ತಂಪಿನಿಂದ ಯಾವಾಗ ಬೀಳುತ್ತದೆಯೋ ಎಂಬ ಪ್ರಾಣಭೀತಿಯಲ್ಲಿ ಜೀವನ ಸಾಗಿಸುತ್ತಿದ್ದೇವೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಡ ಕುಟುಂಬದ ನೆರವಿಗೆ ಧಾವಿಸುವರೇ ಕಾದು ನೋಡಬೇಕಾಗಿದೆ.